ಚಿದಂಬರಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯಪ್ರಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಘ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಕಂ ಶಾಂತೇಕಪದಂ ದೇವಂ ಸಿದ್ಧಾರೂಢಗುರುಂ ಭಜೆ, ಸಿದ್ಧಾರೂಢಗುರುಂ ಭಜೆ. ಪ್ರಥಮದಲ್ಲಿ ಶ್ರೀ ಸದ್ ಸದ್ಗುರುಗಳನ್ನು ಹೃದಯದಲ್ಲಿ ಧ್ಯಾನಿಸಿ, ಜಗದಾನಿ ಜಗದ್ಗುರು ಶ್ರೀ ಸಿದ್ಧಾರೂಢ ಮಹಾಸ್ವಾಮೀಜಿಯವರ ದಿವ್ಯ ಪಾದಾರವಿಂದಗಳಲ್ಲಿ ಅನಂತ ಅನಂತ ಶಿರ ಸಾಷ್ಟಾಂಗ ದಂಡವತ್ ನಮಸ್ಕಾರ ಸಲ್ಲಿಸಿ, ತತ್ಸ್ವರೂಪರೇ ಆದ ವೇದಾಂತಕ್ಕೆ ಆಚಾರ್ಯ ಗೀತೋತ್ತಮ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರೀ ಶ್ರೀ ಪೂಜ್ಯ ಅಪ್ಪಾಜಿಯವರ ದಿವ್ಯ ಪಾದಾರವಿಂದಗಳಲ್ಲಿ ಅನಂತ ಅನಂತ ಶಿರ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಇವತ್ತಿನ ಅಮಾವಾಸ್ಯದ ಸತ್ಸಂಗದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತಿನ ಪ್ರಸ್ತುತ ವಿಷಯ ಮೇಲೆ ಎಲ್ಲ ಪೂಜ್ಯರು ನಿಮ್ಮನ್ನು ನಮ್ಮನ್ನು ಕುರಿತು ವಿಶೇಷವಾಗಿ ಹೇಳಿ ಅಂತ ಎಲ್ಲ ಪೂಜ್ಯರ ಪಾದಕ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ, ಅಮಾವಾಸ್ಯೆ ಕಾರ್ಯಕ್ರಮಕ್ಕೆ ಸದ್ಗುರುಗಳ ದರ್ಶನ ಸ್ಪರ್ಶನ ಸಂಭಾಷಣವನ್ನು ಮಾಡಿ ಪುನೀತರಾಗಬೇಕಂತ ಬಂದಂತ ಎಲ್ಲ ಭಕ್ತರ ಹೃದಯದಲ್ಲಿ ವಾಸ ಮಾಡಿರುವ ಪರಮಜ್ಯೋತಿ ಪರಮಾತ್ಮ ಕೂಡ ವಂದಿಸಿ, ಇವತ್ತಿನ ಶ್ರೀಮನ್ನಿಜಗುಣ ಶಿವನು ವಿರಚಿತ ಕೈವಲ್ಯ ಪದ್ಧತಿಯ ಕೊನೆಯದ ಇದು ಒಂದು ಶ್ಲೋಕದ ಆಧಾರ ಇಟ್ಟುಕೊಂಡು ಎಲ್ಲ ಪೂಜ್ಯರು ಈ ವಿಷಯದಲ್ಲಿ ನಿಮ್ಮನ್ನು ಕುರಿತು ಕೇಳ್ಕೊಂಡು ಬಂದಿದ್ದಾರೆ. ನಾನು ಸ್ವಲ್ಪ ನಿಮಗ ವಿಷಯದಲ್ಲೇ ಹೇಳ್ತಾ ಇದ್ದೇನೆ. ಮೊಟ್ಟ ಮೊದಲು ಇಡೀ ಪರಂತರವಾಗಿ ಶ್ರೀಮನ್ ನಿಜಗುಣ ಶಿವಳು ನಾನು ಯಾರೆಂದು ವಿಚಾರಿಸು ಅಂತ ಸೂತ್ರದಾಗ ಹೇಳಿದ್ರು. ಇದು ಯಾಕೆ ವಿಚಾರಿಸು ಅಂತ ಹೇಳಕತ್ತಾರ ಅಂತ ಕೇಳಿದ್ರೆ, ಈ ಸೃಷ್ಟಿ ಹುಟ್ಟುಕ್ಕಿಂತ ಪೂರ್ವದಲ್ಲಿ ಏನು ಸೃಷ್ಟಿ ನಾವು ನೋಡ್ಲಕತ್ತಿದೇವು ಪ್ರತ್ಯಕ್ಷವಾಗಿ ಜಗತ್ತ, ಇದು ಮೊದಲು ಇದ್ದಿತ್ತಲ್ಲ, ಇದಕ್ಕಿಂತ ಮೊದಲು ಏನಿತ್ತು ಅಂತ ಕೇಳಿದ್ರೆ ಒಂದೇ ಒಂದು ಏಕಮೇವ ದ್ವಿತೀಯಂ ಬ್ರಹ್ಮ ತತ್ ಬ್ರಹ್ಮ, ಒಂದೇ ಬ್ರಹ್ಮ ಇತ್ತು. ಅಲ್ಲಿ ಯಾವ ನಾಮ ರೂಪ ಜಗತ್ತ, ನಾಮ ರೂಪ ಅಂದ್ರೆ ಒಂದು ಜಗತ್ತಲ್ಲ, ಮತ್ತೊಂದು ಬೇರೆ ಏನಿಲ್ಲ. ಈ ಜಗತ್ತ ಮೊದಲ ಏನು ಇದ್ದಿತ್ತಲ್ಲ, ಏನ್ ಜಗತ್ತ ಇದ್ದಿತ್ತಲ್ಲ, ತದನಂತರ ಯಾವ ಪರಮಾತ್ಮನಿಗೆ ಒಬ್ಬನೇ ಇದ್ದುಕೊಂಡು ನಾನು ಇಂಥ ಅನೇಕ ಸೃಷ್ಟಿ ಆಗಬೇಕು ಅಂತ ಏನು ಇಚ್ಛಾನುಸಾರವಾಗಿ ಆ ಪರಮಾತ್ಮ ಸೃಷ್ಟಿ ಉತ್ಪನ್ನ ಮಾಡಿದ ನಂತರ ಆ ಸೃಷ್ಟಿ ಒಳಗ ಅಂದ್ರೆ ಎಲ್ಲ ಪಶು ಪಕ್ಷಿ ಪ್ರಾಣಿ ಅವು ಎಲ್ಲ ತಯಾರು ಮಾಡ್ದ. ಆದರೂ ಮನುಷ್ಯ ಶರೀರ ಏನು ಅವನಿಗೆ ನೋಡಿದ ಕೂಡಲೇ ಈ ಶರೀರ ಯೋಗ್ಯದ ಅಂತ ತಿಳ್ಕೊಂಡು ಆ ಶರೀರದಲ್ಲಿ ಪರಮಾತ್ಮ ಒಳಗ ಪ್ರವೇಶ ಪ್ರವೇಶ ಆದಂದ್ರೆ ಏನಾದ? ಪ್ರವೇಶ ಆದಂದ್ರೆ ಏನು? ಕೊಡದಾಗ ನೀರು ಹಾಕದಪ್ಪಲೆ ಅಥವಾ ಗುದ್ನಾಗ ಇಲ್ಲಿ ಹೋದಪ್ಪ ಇಲ್ಲ. ಅವ ಯಾವ ಕಾಲದಾಗ ಪ್ರವೇಶ ಆಗ್ಯಾನ ಅದೇ ಕಾಲದಾಗ ಸಂಪೂರ್ಣ ಈ ದೇವೇ ಮೊದಲು ಮಾಡಿಕೊಂಡು ಅಹಂಕಾರ ಪರ್ಯಂತರವಾಗಿ ಅವ ಎಲ್ಲ ಇವಕ ಅಭಿಮಾನ ಮಾಡ್ಲಕತ್ತ. ಅಂದ್ರೆ ಪ್ರಾಣ ಧಾರಣ ಮಾಡ್ದ. ಅದಕ್ಕೆ ಈ ಅಭಿಮಾನ ಮಾಡೋಣದ್ರಿಂದಲೇನೆ ಅವನಲ್ಲಿ ಜೀವಭಾವ ಪ್ರಾಪ್ತ. ಆ ಯಾವ ಕಾಲದಾಗ ಅವನಿಗೆ ಈ ಜೀವಭಾವ ಪ್ರಾಪ್ತ ಆಯಿತು, ತದನಂತರ ಯಾವ ನಾವು ಅನೇಕ ಶಾಸ್ತ್ರದಲ್ಲಿ ಹೇಳ್ತೇವೆ, ಈ ಎಲ್ಲ ಕಾರಣ ಮೂಲ ಯಾವುದಂದ್ರೆ ಒಂದು ಅವಿದ್ಯಾ ಮಾಯಾ. ಆ ಮಾಯಾ ತಕ್ಕೊಂಡೇ ಸೃಷ್ಟಿ ಮಾಡ್ಯಾನ ತಿಳ್ಕೊಂಡು ಮಾಯೆಯಲ್ಲಿ ಒಂದು ಅಘಟಿತ ಶಕ್ತಿ ಐತಿ. ಈ ಸಂಪೂರ್ಣ ಶಕ್ತಿಯಿಂದ ಈ ಪರಮಾತ್ಮನಿಂದ ತಗೊಂಡನೆ ನಿರ್ಮಾಣ ಶಕ್ತಿ ಅಂದ್ರೆ ಸೃಷ್ಟಿ ಮಾಡಿ. ಅದೇ ರೀತಿ ಆ ಮಾಯೆಯಲ್ಲಿ ಇನ್ನೊಂದು ಶಕ್ತಿ ಅದ, ಅದು ಯಾವುದು ಅಂದ್ರೇನೆ ಮೋಹಶಕ್ತಿ. ಅದಕ್ಕೆ ನಿರ್ಗುಣ ಮೋಹ ಅಂತ ಭಾಳ ಹೇಳ್ಯಾರ. ಅಂದ್ರು ಯಾವ ಮಾಯೆಯಲ್ಲಿ ಈ ಮೋಹ ಶಕ್ತಿ ಐತಲ್ಲ, ಆ ಮೋಹ ಶಕ್ತಿಯಿಂದಲೇನೆ ಆ ಪರಮಾತ್ಮ ಇವು ಎಲ್ಲ ತಾನು ವಶ ಮಾಡಿಕೊಂಡು ಇದಕ್ಕೆ ತಾನೇ ಇವೆಲ್ಲ ನಾನೇ ನಾನೇ ಅಂತ ತಿಳ್ಕೊಂಡಂಗ. ಅದಕ್ಕೆ ಇದರಲ್ಲಿ ನೀ ಯಾರು, ಇವೆಲ್ಲ ಇವು ಯಾವ ನೀ ಅಲ್ಲ ಅಂತ ಹೇಳೋ ಸಲುವಾಗಿ ಎಷ್ಟು ಇವು ಅದಾವ ಇವೆಲ್ಲ ನೀ ಅಲ್ಲ ಅಂತ ತಿಳೋ ಸಲುವಾಗಿ ಇದ್ರೊಳಗೆ ನೀ ಯಾರು ವಿಚಾರ ಮಾಡು ಅಂತ ಹೇಳ್ತಾರೆ. ಅದೆಲ್ಲ ಹೇಳ್ಯಾರಿಗೆ ನಿಮ್ಗೆ. ತದನಂತರ ಮಾಯಾ ಈ ಸೃಷ್ಟಿ ಮಾಡೈತಲ್ಲ, ಅದಕ್ಕೆ ಮಾಯಾ ವೈಚಿತ್ರ ಸ್ತ್ರೀ ಪುರುಷ. ಒಬ್ರಿಗೊಬ್ರು ಒಬ್ರು ಅದಾರೇನ್ರಿ? ನೀವು ನೋಡ್ರಿ ಎಲ್ಲಾರು ಒಬ್ರಿಗೊಬ್ರು ಯಾರು ಒಬ್ರಂಗಿಲ್ಲ. ಯಾಕ? ಮಾಯಾ ವೈಚಿತ್ರನೇ ಈಗ ಒಂದು ಸ್ತ್ರೀ ಒಂದು ಪುರುಷ, ಒಬ್ಬರೊಬ್ಬರು ಯಾರು ಇಲ್ಲ. ಪ್ರಾರಬ್ಧ ವೈಚಿತ್ರ ಭೋಗದ ಮಾಯಾ ವೈಚಿತ್ರ ಸ್ತ್ರೀ ಪುರುಷ. ಅಂತೂ ಯಾವ ರೀತಿ ಕನಸಿನ ಒಳಗ ಅನೇಕ ಸ್ತ್ರೀ ಪುರುಷ ಮೊದಲಾದವಳು ಇದ್ರೂ ಕೂಡ ಅವು ಹ್ಯಾಂಗ ಇದ್ದಂತೆ ಇದ್ದಂಗೆ ಎಚ್ಚಿತಾಗದ ಇಲ್ಲ ಅಂತ ತಿಳ್ಕೊಂಡು, ಅದೇ ರೀತಿ ಈ ತೋರುವ ಸಂಪೂರ್ಣ ಜಗತ್ತ ಸೃಷ್ಟಿ ಏನದ ಅದು ಕನಸಿನಂತೆ ಮಿಥ್ಯಾ ಅಂತ ತಿಳಿ. ಎಲ್ಲಿ ಪರ್ಯಂತರವಾಗಿ ನೀವು ಈ ಸಂಪೂರ್ಣ ಸೃಷ್ಟಿ ತೋರುವ ಈ ಜಗತ್ತ, ನಾಮರೂಪ ಜಗತ್ತ ಕನಸಿನಂತೆ ಅದ ಅಂತ ಎಲ್ಲಿ ಪರ್ಯಂತ ತಿಳಿಯಲ್ಲ, ಅಲ್ಲಿ ಪರ್ಯಂತ ಮುಂದಿಂದ ಏನದ ವಿಷಯ ಅಂದ್ರೆ ಏನು? ಮಾರಮರ್ದನ ಶಂಭುಲಿಂಗನ ಒಲಿಸಿ ಗಂಭೀರ ಸುಖದೋಳು ಇರುಪು ಅಂತ. ಅಂದ್ರೆ ಏನು? ಮುಂದೆ ಈ ಸಂಪೂರ್ಣ ಸೃಷ್ಟಿ ಮೊಟ್ಟ ಮೊದಲು ನೀವು ಈ ನಾಮರೂಪ ಜಗತ್ತ ಕನಸಿನಂತೆ ಮಿಥ್ಯ ಅದ ಅಂತ ನಿಶ್ಚಯ ಮಾಡಿದರನೆ ಮುಂದಿನ ವಿಷಯ ನಿಮಗ ಅನುಭವ ಬರ್ತದೆ. ಮುಂದೆ ಅವರು ಮಾರಮರ್ದನ ಶಂಭುಲಿಂಗನ ಒಲಿಸಿ ಅಂದ್ರೆ ಏನು? ಯಾವ ಪರಮಾತ್ಮನು ಆ ಮಾಯೆಯನ್ನ ಮೀರಿ ಕಾಮನನ್ನು ಗೆದ್ದು ಅಂದ್ರನೇ ಪರಮಾತ್ಮ ಹೆಂಗಿದ್ದಾನಂತ ಕೇಳಿದರೆ ಸ್ವಲ್ಪದಾಗ ಹೇಳ್ತನು. ಈ ಈ ಯಾವ ಪರಮಾತ್ಮ ಕಾಮನನ್ನು ಗೆದ್ದಾನಂದನಲ್ಲ, ಮಹಾವಾಕ್ಯದಲ್ಲಿ ಒಂದು ತತ್ಪದ ಒಂದು ತ್ವಂಪದ, ಅಂದರೆ ಆ ಪರಮಾತ್ಮ ತತ್ಪದಕ ವಾಚಿದ್ದಾನೆ. ಅದನ್ನೇ ಪರಮಾತ್ಮನ ತತ್ಪದಕ್ಕೆ ವಾಚಿದ್ದಾನ ಅಂತ ಹೇಳಿದ್ರು. ಪರಮಾತ್ಮ ಹೆಂಗಿದ್ದಾನ ಅಂತ ಕೇಳಿದರೆ ಪರಮಾತ್ಮ ನಿರಾಕಾರ, ನಿರ್ಗುಣ, ನಿರ್ವಿಶೇಷ, ನಿರ್ಲೇಪ, ಈ ರೀತಿಯಿಂದ ಅನಂತ ಗುಣಗಳಿಂದ ಕೂಡ್ಕೊಂಡಿದ್ದಾನೆ. ಪರಂತು ಈ ಯಾವ ಮಾಯಾ ವಿಶಿಷ್ಟ ಈಶ್ವರ ಏನಿದ್ದಾನ, ಈ ಈಶ್ವರ ಹೆಂಗಿದ್ದಾನ ಅಂತ ಕೇಳಿದ್ದಾದ್ರೆ ಆಯ್ತು, ಯಾವ ಒಳಗ ಇದ್ದಂತ ನಿಮ್ಗೆ ಇಲ್ಲಿ ಪರ ಮೊದಲು ಹೇಳಿದ ವಿಚಾರಿಸು ಅಂತ ಹೇಳಿ, ಯಾವ ಜೀವ ಈಶ್ವರರೇ ಮೊದಲೇ ಅದಾರ, ಪರಂತು ಜೀವ ಈಶ್ವರಲ್ಲಿ ತೋರಲ್ಪಟ್ಟಂತ ಜೀವಭಾವ ಈಶ್ವರ ಭಾವ ಏನದ ಈ ಮಾಯಾ ವಿದ್ಯಾ ಮೂಲಕವಾಗಿಯೇ ಅದ. ಅದರ ಸಲುವಾಗಿ ಅವರು ಆ ಮಾಯಾ ಅವಿದ್ಯಾ ಉಪಾಧಿ ಮೂಲಕವಾಗಿ ಆ ಈಶ್ವರನಲ್ಲಿ ಅನೇಕ ಗುಣಗಳು ಮಾಯಿಂದೇ ಬಂದವು. ಯಾವ ಗುಣಗಳು? ಸರ್ವಜ್ಞಾತ, ಸರ್ವಜ್ಞತ್ವ, ಪರೋಕ್ಷತ್ವ, ಅನೀಶ, ಸ್ವತಂತ್ರ ಮೊದಲಾದವು. ಈ ಅವಿದ್ಯಾ ಉಪಾಧಿ ಮೂಲಕವಾಗಿ ಇವನಿಗೆ ಕಿಂಚಿದತ್ವ ಅನೇಕ ಗುಣಗಳು ಕೂಡ್ಕೊಂಡಿದ್ದವು. ಪರ ಪರಮಾತ್ಮರೇ ಹಿಂಗಿದ್ದಾನ, ಈ ಇವೆಲ್ಲ ಗುಣಗಳ ಕಡೆಯಿಂದ ರಹಿತಿದ್ದಾನ ಅಂದ ಅದಕ್ಕೆ ಅವರು ಒಲಿಸು ಒಲಿಸು ಅಂತ ಹೇಳಿದ್ರನ್ನ ಪರಮಾತ್ಮನ ಒಲಿಸು ಅಂದ್ರೆ ಒಲಿಸೋಳಂತಿಲ್ಲ. ಈ ನೀನು ಆ ಯಾವ ಜೀವ ಈಶ್ವರಲ್ಲಿ ತೋರಲ್ಪಟ್ಟಂತ ಯಾವ ವಿರುದ್ಧ ಧರ್ಮಗಳು ಇದ್ದಾವಲ್ಲ, ಯಾವ ರೀತಿ ಅವ್ರು ಹೇಳ್ಬೇಕಾದ್ರೆ ಧರ್ಮಗಳು, ಈಗ ಒಂದು ಘಟ ಮಠ, ಘಟ ವಿಶಿಷ್ಟ ಘಟ, ಮಠ ವಿಶಿಷ್ಟ ಘಟ. ಆ ಘಟ ಮಠ ಉಪಾಧಿಗಳು ಬಿಟ್ಟರೆ ಘಟದಲ್ಲಿ ಒಂದು ಆಕಾಶ ಬೈಲ, ಮಠದಲ್ಲಿ ಬೈಲದ. ಆ ಘಟದಲ್ಲಿ ಇರುವ ಬೈಲ, ಮಠದಲ್ಲಿರುವ ಬೈಲ ಘಟ ಮಠ ಉಪಾಧಿಯಿಂದ ಕೂಡ್ಕೊಂಡದ. ನೀವು ಘಟ ಮಠ ಬಿಟ್ರಿ ಆಕಾಶ ಒಂದೇ ಅದ, ಒಳಗಿನ ಬೈಲು ಒಂದೇ ಅದ.
ಯಾವ ರೀತಿ ಆ ಒಂದೇ ಬೈಲ ಅದ ಅಂತ ನಿಮ್ಗೆ ಹೇಳ್ಕತ್ತಾರ, ಹಂಗ ಇಲ್ಲಿ ಆದ್ರೂ ಕೂಡ ಆ ಮಾಯಾ ಉಪಾಧಿ ಈಶ್ವರನ ಇರುವಂದ ಅನಂತ ಗುಣಗಳು ಅವನಿಗಾದು, ಅವಿದ್ಯಾ ಉಪಾಧಿ ಮೂಲಕವಾಗಿ ಇವನಿಗೆ ಏನು ಅನೇಕ ಗುಣಗಳು ಇದ್ದಾವ. ಇವು ಆ ಉಪಾಧಿ ಮತ್ತು ಉಪಾಧಿಗಳ ಧರ್ಮ ಇವು ಎರಡು ನೀವು ಬಿಟ್ರಿ ಅಂದ್ರೇನೆ ವಾಸ್ತವಿಕ ಇವರಿಬ್ರು ಏನ ಜೀವಿಸುವರಿದ್ದಾರೆ. ಮೊದಲೇ ಇವರಿಬ್ರು ಶುದ್ಧ ಚೈತನ್ಯ ಇದ್ದಾರೆ, ಪರಂತು ಉಪಾಧಿ ಮೂಲಕವಾಗಿ ಅವರು ಈ ಭ್ರಾಂತಿ ಮೂಲಕವಾಗಿ ಈ ರೀತಿ ಹೇಳ್ತಾರೆ. ಅದಕ್ಕ ಮುಂದ ಅವರು ಆ ಪರಮಾತ್ಮನೇ ನೀನು ಇದ್ದಿ ಅಂದ್ರೆ ಉಪಾಧಿಗಳು ರಹಿತ ಆದ್ರೇನೆ ಯಾವ ಶುದ್ಧ ಚೈತನ್ಯ ತತ್ಪದಕ ವಾಚ್ಯ ತ್ವಂ ಪದಕ ವಾಚ್ಯ ಆ ವಾಚ್ಯಾರ್ಥ ಎರಡು ಬಿಟ್ರಿ ಅಂದ್ರ ಲಕ್ಷ ಪರಮಾತ್ಮನೇ ನೀನಿದ್ದಿ ಅಂತ ಆ ಮಹಾವಾಕ್ಯದ ಹೇಳಲಾಗ್ತದ. ತದನಂತರ ನೀನು ಗಂಭೀರ ಸುಖವೊಳಗ ಇರು. ಅದಕ್ಕೆ ಈ ದೃಷ್ಟಾಂತ ದೃಷ್ಟಾಂತ ಹೇಳಿದ್ರೆ ಬಹಳ ಟೈಮ್ ಆಗಿರ್ತದೆ. ಅಪ್ಪ ಮತ್ತ ಶಾರ್ಟ್ದಾಗ ಹೇಳ್ದಂತ ಹೇಳ್ತಾರ, ಅದಕ್ಕೆ ಸ್ವಲ್ಪದಾಗ ಹೇಳ್ತೀನಿ. ಈಗ ಯಾವ ಒಬ್ಬ ಕಾಶಿ ರಾಜ ಯಾತ್ರೆಗೆ ಹೋಗಿದ ನಂತರ ಯಾತ್ರೆ ಹೋಗಿದ್ರು. ಅಲ್ಲಿ ಹೋದ ನಂತರ ಅಲ್ಲಿ ಅವ ಎಲ್ಲ ಏನು ತ್ಯಾಗ ಮಾಡಿದ ನಂತರ ಸನ್ಯಾಸ ಸ್ವೀಕಾರ ಮಾಡ್ದ. ಸನ್ಯಾಸಿಗಳು ಎಲ್ಲ ಡ್ರೆಸ್ ವೇಷಗಳೆಲ್ಲ ಹಾಕಿದ್ದ. ತದನಂತರ ಅದೇ ಊರ್ದವರು ಯಾವ ಕಾಲದಾಗ ಕಾಶಿ ಯಾತ್ರೆಗೆ ಹೋಗಿದ್ರು. ಆ ಕಾಶಿ ಯಾತ್ರೆಗೆ ಹೋದ ನಂತರ ಆ ರಾಜ ಮಗ ಇವ ಅವನೇ ನಮ್ಮ ರಾಜ ಅಂತ ತಿಳಿದುಕೊಂಡೇನೆ. ಆವಾಗ ಆ ಯಾವ ಊರಲ್ಲಿ ಇದ್ದಂತ ರಾಜನ ದೇಶ ಕಾಲ ವೇಷ ಇವೆಲ್ಲ ತ್ಯಾಗ ಮಾಡಿ ಅಲ್ಲಿನೂ ದೇಶ ಕಾಲ ವೇಷ ತ್ಯಾಗ ಮಾಡಿದ್ರೆ ಅವ ಆ ದೇವದತ್ತನೇ ಇದ್ದಂತೆ, ಆ ರಾಜನೇ ಇವನು ಹಿಂಗಿದ್ದಂತೆ, ಅವನೇ ಇವನು ಹಂಗ ಅವನೇ ನೀನಂದ್ರೇನೆ ಆ ಪರಮಾತ್ಮನೇ ನೀವಿದ್ದೀರಿ. ಮತ್ತೆ ನಿಮ್ಗೆ ಪರಮಾತ್ಮ ಹೊಸ ತೋರ್ಸ್ಕೊಡಕ್ ಬರುದಿಲ್ಲ. ನೀವೆಲ್ಲರೂ ಪರಮಾತ್ಮನ ಸ್ವರೂಪನೇ ನಾವಿದ್ದೆವು, ನೀವು ಎಲ್ಲ ಪರಮಾತ್ಮನ ಸ್ವರೂಪನೇ ಇದ್ದೀರಿ. પણ ಭ್ರಾಂತಿ ಮೂಲಕವಾಗಿ ನಾ ಜೀವ, ನಾ ಕಾಯವ, ನಾ ಹುಟ್ಟವ ಅಂತ ತಿಳ್ಕೊಂಡು ಇದು ಭ್ರಾಂತಿ ಅದ. ಅದಕ್ಕೆ ಗುರುಗಳು ಫಕ್ತ ನಿಮ್ಗೆ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ, ಹೊಸದಾಗಿ ಒಂದು ಆತ್ಮ ನಿಮ್ಮಲ್ಲಿ ತಂದು ಕೊಡಲ್ಲ, ಫಕ್ತ ನಿಮ್ಗ ಆಗಲ್ಪಟ್ಟಂತ ಏನ್ ಭ್ರಾಂತಿ ಅದ, ಭ್ರಾಂತಿ ನಿವಾರಣೆ ಆಯ್ತಪ್ಪ ಅಂದ್ರ ನಾನೇ ಪರಮಾತ್ಮ ಇದ್ದೇನು ಅಂತ ನಿಮ್ಗೆ ದೃಢಪುರುಷ ಜ್ಞಾನ ಯಾವಾಗ ಆಯ್ತು. ತದನಂತರ ನಿಮ್ಗೆ ಏನ್ ಹೇಳ್ತಾರೋ, ಎಲ್ಲರೂ ನಾವು ಸುಖ ಸ್ವರೂಪನೇ ಇದ್ದೆವು, ಸುಖದ ನಾವು ಸ್ವರೂಪನೇ ಇದ್ದೆವು. ಪರಂತು ನಾವು ಏನಾಗ್ಯದ ಅಂತ ಕೇಳಿದ್ರೆ ನಾವು ಸುಖ ಸ್ವರೂಪ ಅಲ್ಲ, ಸುಖ ಎಲ್ಲರ ಒಂದು ವಿಷಯಗಳ ಅದ ಅಂತ ನಿಮ್ಗೆ ಭ್ರಾಂತಿ ಆಗ್ಯದ. ಆದ್ರೂ ಸುಖ ಸ್ವರೂಪನೇ ನಾವಿದ್ದೆವು. ಸ್ವತು ಪ್ರತ್ಯೇಕೊಬ್ರು ರಾತ್ರಿ ಸುಸುಪ್ತಿ ಒಳಗ ಅಂದ್ರೆ ನಿದ್ದೆ ಒಳಗ ಎಲ್ಲರ ಸುಖ ನಾವು ಅನುಭವ ಮಾಡಿದೆವು. ಅದೇ ಸುಖ ಎಚ್ಚರಿಕೆ ಒಳಗೆ ಬೇಡಲಿಕ್ಕೆ ಹತ್ತಿದೆವು. ಪರಂತು ಆ ಸುಖ ಹ್ಯಾಂಗೈತೆ ಅಂತ ಕೇಳಿದ್ರೆ ಅದು ಕ್ಷಣಿಕದ ಮತ್ತು ಆವೃತ್ತದ. ಅಂದ ಮ್ಯಾಲ ನಿಮ್ಗ ಗಂಭೀರ ಸುಖದೊಳಗಿರೋಂಗ ನಿಮ್ಮ ಸುಖದಲ್ಲೇ ನೀವು ಇರ್ರಿ ಅಂತ ಗುರುಗಳು ನಿಮ್ಗೆ ಯಾವ ಇದೆಲ್ಲ ಹೇಳುದು. ಗುರುಗಳು ನಿಮಗ ಭ್ರಾಂತಿ ಕಳೆದ ನಂತರ ನೀನು ಸುಖ ಸ್ವರೂಪನೇ ಇದ್ಯಪ್ಪ, ನೀ ದುಃಖ ಸ್ವರೂಪ ನಿನ್ನಲ್ಲಿ ದೇಶವಾಗೂ ಇಲ್ಲವೇ ಇಲ್ಲ ಅಂತ ಸುಖ ಸ್ವರೂಪ ತಿಳಿಸುವಂತ ಯಾವ ಒಬ್ರು ಗುರುಗಳು ಅದಾರ. ಬಹಳಷ್ಟು ಈಗ ಮತ್ತೆ ಇದು ಈ ವಿಷಯವು ನಮ್ಮ ನಿಮ್ಗ ತಿಳಿಯುವಂಗ ನಾವು ಹ್ಯಾಂಗ ಸುಖದಾಗಿರ್ಬೇಕು, ನಮ್ಮ ಭ್ರಾಂತಿ ಹ್ಯಾಂಗ ಹೋಗ್ತದ, ಭ್ರಾಂತಿ ಯಾಕಾಯ್ತು, ಮತ್ತೆ ಇದೆಲ್ಲ ನಮ್ಮ ಭಾಷೆ ಒಳಗ ನಮ್ಗ ಪೂಜ್ಯರು ನಮ್ಮ ನಿಮ್ಮನ್ನು ವಿಸ್ತಾರವಾಗಿ ಹೇಳ್ತಾರ ಅಂತ ತಿಳ್ಕೊಂಡು ನಾನು ನನ್ನ ಎರಡು ವಾಕ್ಪುಷ್ಪಗಳು ಸದ್ಗುರು ಪಾದಕ ಪ್ರಶಂಸ. ಹರಿ ಓಂ.